ಎನ್ ಶಿವಾನಂದರಾವ್ ನನಗೆ ಸೋದರ ಆಗಬೇಕು, ಕಸಿನ್ಸ್ ನಾವು, ನಾವೆಲ್ಲ ಫ್ಯಾಮಿಲಿ ಮೆಂಬರ್ಸ್. ತೊಂಬತ್ತ್ಮೂರು ವರ್ಷ ಆಯಿತು ಅವರಿಗೆ. ಸಾರ್ವಜನಿಕ ಕ್ಷೇತ್ರದಲ್ಲಿ ತುಂಬ ದೊಡ್ಡದವರು ಅವರು. ಸಂಘ ಪರಿವಾರದಲ್ಲಿ ಸಹ ಒಳ್ಳೆ ಕೆಲಸ ಮಾಡಿದವರು. ಅಯೋಧ್ಯೆಯ ಚಳುವಳಿಯಲ್ಲಿ ಕೂಡ ಅವರು ಭಾಗವಹಿಸಿದವರು. ಈಗ ಅಂಬಿಕಾ ಸಂಸ್ಥೆಯ ಮುಖ್ಯಸ್ಥರು ಕೂಡ ಅವರು. ಅವರ ಮಗ ಶಾಲೆಯನ್ನು ನಡೆಸಿದರೆ ಸಹ ಮುಖ್ಯಸ್ಥರು ಅವರಾಗಿದ್ದರು. ಒಳ್ಳೆಯ ಕುಟುಂಬದ ವ್ಯವಹಾರವನ್ನು ನಡೆಸ್ತಿದ್ದವರು. ನಮ್ಮ ಕುಟುಂಬದ ಒಬ್ಬ ಸದಸ್ಯ, ಹಿರಿಯ ಸದಸ್ಯ ಇವತ್ತು ನಮ್ಮಿಂದ ಕಣ್ಮರೆಯಾದರು ಅಂತ ಹೇಳುವ ನೋವು ನಮಗೆಲ್ಲ ಇದೆ. ನಟ್ಟೋಜಿ ಕುಟುಂಬ ಅಂತ ಹೇಳುವುದು ಅದೊಂದು ಪ್ರತಿಷ್ಠಿತ ಕುಟುಂಬ. ಸಾರ್ವಜನಿಕದಲ್ಲಿ ಕೂಡ ಅದಕ್ಕೆ ಆದ ಒಂದು ಛಾಪು ಇತ್ತು. ಇವತ್ತು ನೀವೆಲ್ಲ ಇಲ್ಲಿ ನೋಡ್ತಾ ಇದ್ದೀರಾ, ತೊಟ್ಟಿಲಕಾಯಿ ಅಂತೇಳಿ ಹೇಳುವ ಈ ಪ್ರದೇಶ, ಉಳ್ಳಾಳ್ತಿಯ ತೊಟ್ಟಿಲಕಾಯಿ ಅಂತ ಹೇಳುವುದು ಮೂಲ ಸ್ಥಾನ ಇಲ್ಲಿ. ಅದು ಇವರ ಪಾಲಿಗೆ ಬಂದಿತ್ತು, ನಮ್ಮ ಕುಟುಂಬದಲ್ಲಿ ಪಾಲಾಗುವಾಗ ಅವರ ಪಾಲಿಗೆ ಬಂದಿತ್ತು. ನಿನ್ನೆವರೆಗೆ ಸಹ ಆರೋಗ್ಯದಲ್ಲಿದ್ದರು. ಪ್ರಾಯ ಆಯಿತು. ಮನುಷ್ಯನ ಹುಟ್ಟು ಸಾವು ನಾವು ಹೇಳಿದಾಗೆ ಇರುವುದಿಲ್ಲ. ಹುಟ್ಟು ನಾವು ಹೇಳಿದಾಗೆ ಆಗ್ತದೆ, ಆದರೆ ಸಾವು ನಾವು ಹೇಳಿದಾಗೆ ಆಗುವುದಿಲ್ಲ. ಇವತ್ತು ಸಂತೃಪ್ತಿ ಜೀವನವನ್ನು ನಡೆಸಿ ಇವತ್ತು ತುಂಬು ಸಂಸಾರದಲ್ಲಿ ತನ್ನ ಹಿರಿತನವನ್ನು ಮೆರೆಸಿ ನಮ್ಮಿಂದ ಕಣ್ಮರೆಯಾದರು ಶಿವಾನಂದರಾಯರು. ಅವರಿಗೆ ಅವರ ಮಗ ಮತ್ತು ಮಕ್ಕಳಿಗೆ ಮತ್ತು ಅವರ ಪತ್ನಿಗೆ ಈ ನೋವನ್ನು ಭರಿಸುವಂಥ ಶಕ್ತಿಯನ್ನು ನಾವು ನಮ್ಮ ಕುಟುಂಬ ನಂಬಿದ ಮಹಾಲಿಂಗೇಶ್ವರ ದೇವರು ಶಕ್ತಿಯನ್ನು ಕೊಡಲಿ ಅಂತೇಳಿ ನಾನು ಹೇಳಲಿಕ್ಕೆ ಇಚ್ಛಿಸ್ತಾ ಇದ್ದೇನೆ.
ನಾವಿಂದು ನಮಗೆಲ್ಲರಿಗೂ ಮಾರ್ಗದರ್ಶಕರು, ಆದರ್ಶಪ್ರಾಯರು, ಹಿರಿಯರು, ಇಲ್ಲಿ ಬುದ್ಧಿ ಹೇಳುವಂಥ ಸ್ಥಿತಿಯಲ್ಲಿದ್ದಂಥ ಒಂದು ಅದ್ಭುತವಾದ ವ್ಯಕ್ತಿ ಶ್ರೀಯುತ ಶಿವಾನಂದ ನಟ್ಟೋಜ ಅವರನ್ನು ಕಳ್ಕೊಂಡಿದ್ದೇವೆ.
ಅವರಂಥ ಒಬ್ಬ ವ್ಯಕ್ತಿ ಅತ್ಯಂತ ದುರ್ಲಭ. ಯಾವಾಗಲೂ ಕೊಡುಗೈ ದಾನಿಗಳು, ಸಲಹೆಗಾರರು, ಉತ್ತಮವಾದಂಥ ಸಲಹೆ ಕೊಡುವವರು, ಮಾರ್ಗದರ್ಶಕರು, ಎಲ್ಲ ವಿಚಾರವಾಗಿ ಅದ್ಭುತವಾದಂಥ ಜ್ಞಾನವನ್ನು ಪಡೆದವರು. ಇಂದೀಗ ಅಯೋಧ್ಯೆಯಲ್ಲಿ ರಾಮ ಮಂದಿರ ಅಂತಿದ್ರೆ ಪ್ರಥಮ ಕರಸೇವಕರಾಗಿ ಅವರು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಅಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಅವರೆಲ್ಲರಿಗೂ ನಮಗೆ ಯಾವಾಗಲೂ ಚಿರಋಣಿಗಳು ನಾವರಿಗೆ. ಅವರು ಬಹಳ ಹಿಂದೆಯಿಂದಲೇ ಜನಸಂಘದಿಂದಲೇ ಮೇಲೆ ಬಂದವರು, ಆಮೇಲೆ ಬಿ ಜೆ ಪಿ ಆದರು. ಆದರೆ ರಾಜಕೀಯವನ್ನು ಯಾವಾಗಲೂ ತನ್ನ ಸ್ವಂತಕ್ಕಾಗಿ ಲಾಭಕ್ಕಾಗಿ ಉಪಯೋಗಿಸಿದವರೇ ಅಲ್ಲ. ಏನಿದ್ದರೂ ಸಮಾಜ ಸೇವೆಗೆ ಅವರ ಮೀಸಲು. ಅವರ ಇಡೀ ಜೀವನದ ಉದ್ದಕ್ಕೂ ನಾವು ನೋಡಿದರೆ ಅವರೆಲ್ಲರಿಗೂ ಕೊಡುಗೈ ದಾನಿಗಳಾಗಿದ್ದರೆ ವಿನ ಇನ್ನೊಬ್ಬರ ಹತ್ರ ಪಡೆದಂಥ ವಿಚಾರ ನಾನು ಕೇಳಲಿಲ್ಲ. ಜನರಿಗೆ, ಜನರ ಕಷ್ಟಗಳಿಗೆ ಯಾವಾಗಲೂ ಸ್ಪಂದಿಸುವಂಥ ಮಹಾನ್ ವ್ಯಕ್ತಿ, ಮಹಾನ್ ಚೇತನ ಶ್ರೀ ಶಿವಾನಂದರಾವ್ ನಟ್ಟೋಜರಾಗಿದ್ದಾರೆ. ಅವರ ಶಿವಪಾದವನ್ನು ಸೇರಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಪ್ರಾರ್ಥಿಸ್ತಾ ನನ್ನ ಈ ಎರಡು ಮಾತುಗಳು ನಿಲ್ಲಿಸ್ತೇನೆ.
ನಟ್ಟೋಜ ಫೌಂಡೇಶನ್ ಮೂಲಕ puttur ಇನಲ್ಲಿ ಒಂದು ವಿದ್ಯಾಕ್ಷೇತ್ರದಲ್ಲಿ ಒಂದು ಉತ್ತಮ ಕ್ರಾಂತಿಯನ್ನೇ ಮಾಡಿದವರು. ಶಿಕ್ಷಣದ ಜೊತೆಗೆ ಒಂದು ರಾಷ್ಟ್ರಚಿಂತನೆ ಹಾಗೂ ಭಾರತೀಯ ಆಚಾರ ವಿಚಾರ ಹಾಗೂ ಭಾರತೀಯ ಭವ್ಯ ಪರಂಪರೆಯನ್ನು ವಿದ್ಯಾರ್ಥಿಗಳಿಗೆ ನೀಡುವಲ್ಲಿ ಬಹುತೇಕ ಶ್ರಮವನ್ನು ಪಟ್ಟವರು ಶ್ರೀಯುತ ನಟ್ಟೋಜ ಶಿವಾನಂದರಾವ್ ಅವರು. ನಮ್ಮನ್ನೆಲ್ಲ ಅಗಲಿದ್ದಾರೆ. ಅತೀವ ದುಃಖ ಆಗ್ತಾಯಿದೆ. ಮಾತ್ರವಲ್ಲದೆ ಅವರು ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿಗೂ ಒಂದು ಆಶ್ರಯದಾತರಾಗಿದ್ದರು. ಇಪ್ಪತ್ತೊಂದನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಅತ್ಯಂತ ಯಶಸ್ವಿಯಾಗಿ ನೆರವೇರಿಸುವಲ್ಲಿ ಅವರ ಪಾತ್ರವು ಅಮೂಲ್ಯವಾಗಿದೆ. ಎಲ್ಲ ಬಹುತೇಕ ಎಲ್ಲ ಹೆಚ್ಚಿನ ಖರ್ಚು ವೆಚ್ಚಗಳನ್ನು, ಎಲ್ಲ ವ್ಯವಸ್ಥೆಗಳನ್ನು, ಆರ್ಥಿಕ ಸಂಪನ್ಮೂಲ, ಮಾನವ ಸಂಪನ್ಮೂಲ ಎಲ್ಲ ವ್ಯವಸ್ಥೆಗಳನ್ನು ಆ ಸಂಸ್ಥೆಯವರೇ ನಮಗೆ ಒದಗಿಸಿಕೊಟ್ಟಂತಹ ಒಂದು ಮಹನೀಯರು. ಇದೀಗ ಕನ್ನಡ ಸಾಹಿತ್ಯ ಪರಿಷತ್ತು ಇವರಿಗೆ ಇವರ ಅಗಲಿಕೆಗೆ ಒಂದು ಸಂತಾಪವನ್ನು ಸೂಚಿಸ್ತಾ ಇದೆ.
ನಮ್ಮ ಬಪ್ಪಳಿಕೆಗೆ ಮಾತ್ರ, ಇಡೀ puttur ಇಗೆ ಅವರು ಫೇಮಸ್, ಒಳ್ಳೆಯ ಹೆಸರು ತಗೊಂಡಿದ್ದಾರೆ. ಜೊತೆಗೆ ಇಲ್ಲಿ ನಮಗೆ ಬಪ್ಪಳಿಕೆಯಲ್ಲಿ ಇಲ್ಲಿ ಸತ್ಯನಾರಾಯಣ ಕಟ್ಟೆ ಅಂತೇಳಿ ಸತ್ಯನಾರಾಯಣ ಪೂಜೆಯನ್ನು ಪ್ರಾರಂಭ ಮಾಡಿದವರು ಅವರು. ಅವರ ಜಾಗವನ್ನೇ ಅವರು ನಮಗೆ ಕೊಟ್ಟಿದ್ದಾರೆ. ಸತ್ಯನಾರಾಯಣ ಪೂಜೆಯ ಫೌಂಡರ್ ಸದಸ್ಯರವರು ಅಧ್ಯಕ್ಷರಾಗಿ ಸುಮಾರು ವರ್ಷ, ಈಗ ಗೌರವ ಕ ಅಧ್ಯಕ್ಷರಾಗಿದ್ದಾರೆ ಅವರು. ಇಡೀ ಆ ಮೂಲಕ ಇಡೀ ಬಪ್ಪಳಿಕೆಗೆ ಒಳ್ಳೆಯ ಮಾರ್ಗದರ್ಶನ ಮಾಡಿದವರು ಅವರು. ಅದರ ಅಭಿವೃದ್ಧಿಗೆ, ಇಡೀ ಬಪ್ಪಳಿಕೆಯ ಅಭಿವೃದ್ಧಿಗೆ ತುಂಬ ಪ್ರಯತ್ನ ಪಟ್ಟವರು, ಸ್ವತಃ ಕೆಲಸ ಮಾಡಿದ್ರು. ಎಷ್ಟು ಒಳ್ಳೆಯ ಕೆಲಸ ಮಾಡಿದ್ದಾರೆ ಅಂತ ಹೇಳಿದರೆ, ಇವತ್ತು ರಾಗಿಕುಮೇರಿ ಶಾಲೆ ಒಂದು ಕಾಲಕ್ಕೆ ಯಾರೂ ಹೋಗದಂತಹ ಒಂದು ಶಾಲೆ. ಆ ಶಾಲೆಯನ್ನು ಮುಳಿಯ ಕೃಷ್ಣ ಭಟ್ರು, ಮುರಳೀಧರ ರಾವ್ ಮತ್ತು ಮಿಲಿಟ್ರಿ ರಾಮಪ್ಪ ಇವರನ್ನೆಲ್ಲ ಇವರೇ ಜತೆ ಹಾಕಿ, ಶಿವಾನಂದರಾಯರೇ ಅವರನ್ನೆಲ್ಲ ಕಲೆ ಹಾಕಿ ಇಡೀ ಬಪ್ಪಳಿಕೆಯಲ್ಲಿರುತ್ತ ರಾಗಿಕುಮೇರಿ ಶಾಲೆಯನ್ನು ಅಭಿವೃದ್ಧಿ ಮಾಡಿದರು. ಕೇವಲ ಬಾಯಿಯಲ್ಲಿ ಆಗಲಿ ಆರ್ಥಿಕವಾಗಿ ಕೊಟ್ಟದ್ದು ಮಾತ್ರ ಅಲ್ಲ, ಸ್ವತಃ ಅವರು ಮಣ್ಣನ್ನು ಕೂಡ ಹೊತ್ತು ಶಾಲೆಗೆ ಅಭಿವೃದ್ಧಿ ಮಾಡಿದ್ದಾರೆ. ಹಾಗೆ ಎಲ್ಲ ರೀತಿಯಲ್ಲಿಯೂ ಕೂಡ ಬಪ್ಪಳಿಕೆಯ ಸರ್ವತೋಮುಖ ಅಭಿವೃದ್ಧಿಗೆ ಶ್ರೀಯುತ ಶಿವಾನಂದರಾಯರು ಸ್ವತಃ ತುಂಬ ಕೊಡುಗೆಯನ್ನು ಕೊಟ್ಟಿದ್ದಾರೆ. ನಾವು ಇಡೀ ಬಪ್ಪಳಿಕೆಯ ಜನ, puttur ಇನ ಜನ, ನಾವು ಶಿವಾನಂದರಾಯರನ್ನು ಯಾವಾಗಲೂ ನಿತ್ಯ ಪ್ರಾತಸ್ಮರಣೀಯರು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ.
ಶ್ರೀಯುತ ಶಿವಾನಂದರಾಯರ ಅಗ ಅಗಲುವಿಕೆ ನಮಗೆ ತುಂಬ ನೋವನ್ನುಂಟು ಮಾಡಿದೆ. ಶ್ರೀಯುತರು ಸದ್ಗತಿ ಪ್ರಾಪ್ತಿಯಾಗಲೆಂದು ಪ್ರಾರ್ಥಿಸ್ತೇನೆ.
ಅಂಬಿಕಾ ವಿದ್ಯಾಸಂಸ್ಥೆಯ ಸ್ಥಾಪಕರು, ಇಡೀ ಹಿಂದೂ ಸಮಾಜಕ್ಕೆ ಮಾರ್ಗದರ್ಶಕರಾಗಿರುವಂಥ ಶಿವಾನಂದ ನಟ್ಟೋಜರವರು ಇವತ್ತು ನಿಧನರಾಗಿದ್ದಾರೆ. ಸಮಾಜಕ್ಕೆ ದೊಡ್ಡದಾಗಿರತಕ್ಕಂತಹ ನಷ್ಟ ಇವರ ಅಗಲಿಕೆಯಿಂದ ಆಗಿದೆ ಅಂತ ನಾನು ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತೇನೆ. ಭಾರತೀಯ ಜನತಾ ಪಕ್ಷದ ನಗರ ಅಧ್ಯಕ್ಷರಾಗಿ, ವಿಶ್ವ ಹಿಂದೂ ಪರಿಷತ್ತಿನ ಪದಾಧಿಕಾರಿಯಾಗಿ ಪ್ರಥಮ ಬಾರಿಗೆ ಶ್ರೀರಾಮ ಮಂದಿರದ ಹೋರಾಟದಲ್ಲಿ ಭಾಗಿಯಾಗಿರ್ತಕ್ಕಂಥ ಅವರು ಇಡೀ ಸಮಾಜಕ್ಕೆ ಸ್ಫೂರ್ತಿಯಾಗಿದ್ದರು. ಅವರಿಗೆ ಅವರೇ ಸಾಟಿ ಅನ್ನೋದನ್ನು ಈ ಸಂದರ್ಭದಲ್ಲಿ ನಾನು ಉಲ್ಲೇಖ ಮಾಡ್ತಾ, ಅವರ ಆತ್ಮಕ್ಕೆ ಭಗವಂತನು ಸದ್ಗತಿಯನ್ನು ಕರುಣಿಸಲಿ, ಅವರ ಹಾಕಿಕೊಂಡಿರ್ತಕ್ಕಂಥ ಯೋಚನೆ ಮತ್ತು ಯೋಜನೆಗಳನ್ನು ಕಾರ್ಯಗತಗೊಳಿಸತಕ್ಕಂಥ ಶಕ್ತಿಯನ್ನು ಸುಬ್ರಹ್ಮಣ್ಯ ನಟೋಜರವರಿಗೆ ಭಗವಂತ ಕರುಣಿಸಲಿ ಅನ್ನತಕ್ಕಂಥ ಆಶಯದ ಜೊತೆ ಅವರಿಗೆ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತಾ ಇದ್ದೀನಿ.
puttur ಇನ ಎಲ್ಲ ಸಾಂಸ್ಕೃತಿಕ ಧಾರ್ಮಿಕ ಹಿನ್ನೆಲೆಯ ಚರಿತ್ರೆಯಲ್ಲಿ ಈ ನಟ್ಟೋಜಿ ಮನೆತನದ ಸಂಪರ್ಕ ಬಹಳ ವಿಶೇಷವಾದದ್ದು. ಅದರಲ್ಲೂ ಈಗ ನಮ್ಮನ್ನು ಅಗಲಿದ ನಟ್ಟೋಜಿ ಶಿವಾನಂದರಾಯರು ಅನೇಕ ಸಾಂಸ್ಕೃತಿಕ ವಿಚಾರಗಳಲ್ಲಿ ತೊಡಗಿಸಿಕೊಂಡವರು. puttur ಇನ ಮಹಾಲಿಂಗೇಶ್ವರ ದೇವಸ್ಥಾನ ಇರ್ಬೋದು, ಅಥವಾ ಅವರು ತಲೆತಲಾಂತರದಿಂದ ಅವರು ನಂಬಿಕೊಂಡು ಬಂದಂತಹ ಉಳ್ಳಾಲ್ತಿಯ ಸನ್ನಿ ಸಾನ್ನಿಧ್ಯ ಇರ್ಬೋದು, ಇಲ್ಲೆಲ್ಲ ಶಿವಾನಂದರಾಯರ ಒಂದು ಸ್ಪರ್ಶ, ಅವರ ತೊಡಗಿಸಿಕೊಳ್ಳುವಿಕೆ ಬಹಳ ವಿಶೇಷವಾದದ್ದು. ಅವರಿಗೆ ಇದು ಆನುವಂಶಿಕವಾಗಿ ಬಂದಂತಹ ಒಂದು ಆಸ್ತಿ ಇತ್ಯಾದಿಗಳ ಬಗ್ಗೆ ಅವರು ಯಾವತ್ತೋ ಒಮ್ಮೆ ಹೇಳಿದ್ದಿದೆ, ನನ್ನ ಮಗ ನಮ್ಮ ಪರಂಪರೆಯ ಭೂಮಿಯನ್ನು ವಿದ್ಯೆಗೆ ವಿನಿಯೋಗಿಸಿದ್ದಾನೆ ಎನ್ನುವುದು ನನಗೆ ತುಂಬ ಸಂತೋಷ ಕೊಡುವ ಸಂಗತಿ ಅಂತ. ಏಕೆಂದರೆ ಅವರು ಅವರಿಗೆ ಬಂದ ಪರಂಪರೆಯಿಂದ ಬಂದ ಭೂಮಿಯಲ್ಲಿ ಒಂದು ಶಾಲೆಯನ್ನು ಕಟ್ಟಿದರು. ಆ ಹಿರಿಯ ಚೇತನ ಆಗ ತುಂಬ ಸಂಭ್ರಮಿಸಿತ್ತು. ಹಾಗೆಯೇ ಸಾಂಸ್ಕೃತಿಕವಾಗಿ ಕೂಡ ತುಂಬ ತೊಡಗಿಸಿಕೊಂಡವರು. ಅಯೋಧ್ಯೆಯ ಘಟನೆಗಳು, ಅಯೋಧ್ಯೆಯ ಆರಂಭದ ಸಂದರ್ಭದಲ್ಲಿ puttur ಇಂದ ಕರಸೇವಕರಾಗಿ ಹೋದ ಹಿರಿಯರಿವರು. ನಾನು ಮೊನ್ನೆ ಅಷ್ಟೇ ನೆನಪಿಸ್ಕೊಳ್ತಾ ಇದ್ದೆ, ಅಯೋಧ್ಯೆಯ ಪ್ರಾಣ ಪ್ರತಿಷ್ಠೆಯಲ್ಲಾದಾಗ ನಟ್ಟೋಜಿ ಶಿವಾನಂದರಾಯರಂಥ ಹಿರಿಯರು ಅದನ್ನು ಹೇಗೆ ಸಂಭ್ರಮಿಸಿದ್ದಿರ್ಬೋದು ಅಂತ ಊಹಿಸ್ತಿದ್ದೆ. ನಾನು ಅವರ ಮಗನಿಗೆ ಹೇಳಬೇಕು ಅಂತಿದ್ದೆ, ಹೇಗಾದರೂ ಮಾಡಿ ಒಮ್ಮೆ ತಂದೆಯವರನ್ನು ಅಲ್ಲಿಗೆ ಕರ್ಕೊಂಡು ಹೋಗಿ ಬರುವ ಅಂತ.
ಅದಾಗಲಿಲ್ಲ. ಆದರೆ ಆ ಸುದ್ದಿಯನ್ನು ಕೇಳಿ ಸಂತೋಷ ಪಡುವಂಥ ಒಂದು ಹಂತ ಆದರೆ ಅವರಿಗೆ ಬಂತಲ್ಲ ಅಂತ ನಾವು ಈ ಸಂದರ್ಭದಲ್ಲಿ ಹೇಳಬೇಕಷ್ಟೆ. ಪೂರ್ಣಾಯುಷ್ಯ ನಾವು ಯಾವಾಗಲೂ ಅವರಿಗೆ ಬಹುಶಃ ಈಗ ತೊಂಬತ್ತೆರಡು ತೊಂಬತ್ತ್ಮೂರು ವರ್ಷ ಅಂತ ಕೇಳಿದೆ. ಒಂದು ರೀತಿಯ ಪೂರ್ಣಾಯುಷ್ಯವನ್ನು ಬದುಕಿದಂಥ ಹಿರಿಯರು, ಅವರಿಗೆ ನಮ್ಮೆಲ್ಲರ ಪರವಾಗಿ ಶ್ರದ್ಧಾಂಜಲಿಯನ್ನು ಸಲ್ಲಿಸ್ತೇನೆ.
Puttur ಇನ ಒಬ್ಬ ಹಿರಿಯ ಚೇತನ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, ಜನಸಂಘ ಹಾಗೆ ಭಾರತೀಯ ಜನತಾ ಪಾರ್ಟಿಯಲ್ಲಿ ಹಲವು ಜವಾಬ್ದಾರಿಯನ್ನು ತೆಕ್ಕೊಂಡು ಹಿಂದುತ್ವದ ನೆಲೆಯಲ್ಲಿ ಇಲ್ಲಿ ಕೆಲಸ ಮಾಡಿ ಇವತ್ತು ಅಂಬಿಕಾ ಮಹಾವಿದ್ಯಾಲಯದ ಆ ನಿರ್ಮಾಣದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿ ಇವತ್ತು ವಿದ್ಯಾಕ್ಷೇತ್ರದಲ್ಲಿರ್ಬೋದು, ಸಾರ್ವಜನಿಕ ಕ್ಷೇತ್ರದಲ್ಲಿರ್ಬೋದು ತಮ್ಮದೇ ಆದಂಥ ಛಾಪನ್ನು ಮೂಡಿಸಿದಂಥ ಶಿವಾನಂದ ನಟ್ಟೋಜಿಯವರು ಇವತ್ತು ದೇಹತ್ಯಾಗ ಮಾಡಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರ್ತಾ ಅವರ ಆದರ್ಶಗಳನ್ನು ಈ ಸಮಾಜ ಮೈಗೂಡಿಸಿಕೊಂಡು ಮುಂದಿನ ದಿನಗಳಲ್ಲಿ ಅವರ ಏನೇನು ಬಯಕೆಗಳಿದೆ ಅದನ್ನು ಈಡೇರಿಸುವಂಥ ಕೆಲಸ ಯುವ ಸಮಾಜ ಮಾಡಲಿ ಅಂತೇಳಿ ಆಶಿಸ್ತಾ ಇದ್ದೇನೆ.
ನಟ್ಟೋಜ ಶಿವಾನಂದರಾಯರು ನಮ್ಮ ನಗಲಿದ್ದಾರೆ. ಅವರೊಂದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒಂದು ಶಿಸ್ತಿನ ಸಿಪಾಯಿಯಾಗಿದ್ದರು. ಆಮೇಲೆ Puttur ಇನಲ್ಲಿ ಅನೇಕ ಸಂಘಟನೆಯಲ್ಲಿ ಕೂಡ ಹಿಂದೂ ಸಂಘಟನೆಯಲ್ಲಿ ಅದ್ಭುತವಾದ ಕೆಲಸವನ್ನು ಮಾಡಿದ್ದಾರೆ. ಎಷ್ಟೋ ಜನರಿಗೆ ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ. ಎಷ್ಟೋ ಯುವಕರನ್ನು ಕೂಡ ಈ ಸಂಘಟನೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಸ್ವತಃ ಅಯೋಧ್ಯೆಗೆ ಕರಸೇವೆಗೆ ಹೋಗಿದ್ದಾರೆ. ಬಹುಶಃ ಇವತ್ತು ಅವರು ನಮ್ಮ ನಗಲಿದ್ದಾರೆ. ಆದರೆ ಶ್ರೀರಾಮ ಮಂದಿರ ಆದ ನಂತರ ತನ್ನ ಆ ಒಂದು ಸಂತೋಷವನ್ನು ಸಂತೋಷವನ್ನು ತೆಗೆದುಕೊಂಡೇ ಅವರು ಇಲ್ಲಿಂದ ಹೊರಟಿದ್ದಾರೆ. ಅಂದರೆ ಎಷ್ಟೋ ಜನಕ್ಕೆ ಅಂತ ಈ ರಾಮ ಮಂದಿರ ಒಂದು ರಾಮ ಮಂದಿರ ಹೋರಾಟಗಾರರು ಎಲ್ಲರೂ ಕೂಡ ಈಗ ನಾವು ಕೂಡ ಕರಸೇವೆಗೆ ಹೋದವರೇ. ಆ ರಾಮ ಮಂದಿರದಲ್ಲಿ ಆಯಿತು ಅಂತ ಹೇಳುವಾಗ ಅಂತ ಆಗುವ ಆತ್ಮಕ್ಕೆ ಆಗುವಂಥ ಒಂದು ಸಂತೋಷ ಅದು ಅದ್ಭುತವಾದ ಸಂತೋಷದಲ್ಲಿ ಅದು ಕೂಡ. ಅದೇ ರೀತಿ ಅವರ ಈ ಮನೆ, ನಟ್ಟೋಜ ಕುಟುಂಬದ ಮನೆ, ಇದು ಬಲ್ನಾಡು ಬಲ್ನಾಡು ದೇವಸ್ಥಾನಕ್ಕೂ ಮಹಾಲಿಂಗೇಶ್ವರ ದೇ ದೇವಸ್ಥಾನಕ್ಕೂ ಸಂಬಂಧ ಇರತಕ್ಕಂಥ ಮನೆ ಇದು. ಯಾಕಂತೇಳಿದರೆ ಇಲ್ಲಿಂದ ತೊಟ್ಟಿಲ ಕಯ ಅಂತೇಳಿ ಇವರ ಇವರ ಸ್ಥಳದಲ್ಲೇ ಇದೆ. ಅದಕ್ಕೆ ಒಂದು ಭಾರಿ ಸುಂದರವಾದ ಒಂದು ಶಿಲಾಮಯ ಗುಡಿಯನ್ನು ಕಟ್ಟಿದ್ದಾರೆ. ಕ ಒಂದು ಇತ್ತೀಚೆಗೆ ಕಟ್ಟಿ ಅದನ್ನೆಲ್ಲ ಒಂದು ಲೋಕಾರ್ಪಣೆ ಮಾಡಿದ್ದಾರೆ. ಹಾಗೆ ಒಂದು ಒಂದು ದೇವಸ್ಥಾನ ಒಂದು ದೇವಸ್ಥಾನ ಇದೆರಡಕ್ಕೂ ಕೂಡ ಸಂಬಂಧವನ್ನು ಇರುವಂತಹ ಒಂದು ಇವರ ಕುಟುಂಬದ ಮನೆಯಾಗಿದೆ ಅದು. ಹಾಗೆ ಇವತ್ತವರು ನಮ್ಮನ್ನೆಲ್ಲ ಅಗಲಿದ್ದಾರೆ. ಹಾಗೆಯೇ ಅವರ ಇಬ್ಬರು ಹೆಣ್ಣು ಮಕ್ಕಳು, ಒಂದು ಗಂಡು ಮಗ ಈಗ ಅಂಬಿಕಾ ಇದೆಲ್ಲ ನಡೆಸ್ತಾ ಇದ್ದಾರೆ. ಅವರು ಕೂಡ ಮೂಲತಃ ಅವರು ನ್ಯಾಯವಾದಿಗಳು, ಆದರೂ ಕೂಡ ಈ ಶಿಕ್ಷಣ ಸಂಸ್ಥೆ ನಡೆಸ್ತಾ ಇದ್ದಾರೆ. ಹಿಂದೂ ಸಂಘಟನೆಯ ಅನೇಕ ಕಾರ್ಯಕ್ರಮಗಳಲ್ಲಿ ಅವರ ಮಗ ಸುಬ್ರಹ್ಮಣ್ಯ ನಟ್ಟೋಜ ಕೂಡ ಭಾಗವಹಿಸಿದ್ದಾರೆ. ಆಮೇಲೆ ಅವರ ಇಬ್ಬರು ಅಕ್ಕಂದರು ಕೂಡ ಸಂಗೀತ ಸಂಗೀತ ಕ್ಷೇತ್ರದಲ್ಲಿ ಅವರು ತುಂಬ, ಒಬ್ಬರು ಕಾಂಚನ ನಾರಾಯಣಿ ಅಂತೇಳಿ, ಅವರು ಒಂದು ಕಾಲದಲ್ಲಿ ಇಲ್ಲಿ ದಸರಾ ನಾಡ ಬರಲಿ ಎಲ್ಲೇ ಇರಲಿ ಯಾವ ಕಾರ್ಯಕ್ರಮ ಇದ್ದರೂ ಅವರ ಸಂಗೀತ ಕಾರ್ಯಕ್ರಮ ಇಲ್ಲಿ ನಡೀತಾ ಇತ್ತು. ಅಂದರೆ ಸಂಗೀತಕ್ಕೂ ಕೂಡ ಅವರು ಒಳ್ಳೆಯ ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ. ಮತ್ತು ಶೃಂಗೇರಿ ಮಠಕ್ಕೆ ಮತ್ತು ಈ ಮನೆಗೆ ಬಹಳ ಒಂದು ನಿಕಟಪೂರ್ವ ಒಂದು ಸಂಬಂಧ ಇದೆ. ಶೃಂಗೇರಿ ಶ್ರೀಗಳನ್ನೆಲ್ಲ ಪುತ್ತೂರಿಗೆ ಕರೆಸುವಂಥ ಎಲ್ಲ ಕಾರ್ಯವನ್ನು ಈ ಮನೆಯಿಂದ ಇವರು ಮಾಡಿದ್ದಾರೆ. ಹಾಗೆ ಒಂದು ಹಿಂದೂ ಹಿಂದೂ ಧರ್ಮಕ್ಕಾಗಿ ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡಿದಂಥ ನಟ್ಟೋಜಿ ಶಿವಾನಂದರಾಯರು ಇವತ್ತು ನಮ್ಮನ್ನೆಲ್ಲ ಅಗಲಿದ್ದಾರೆ. ಅವರ ಆತ್ಮಕ್ಕೆ ಭಗವಂತ ಶಾಂತಿ ಕೊಡಲಿ ಅಂಥೇಳಿ ಕೇಳ್ಕೊಳ್ತೇನೆ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
ಜೀವನದ ಶುಭ ಕ್ಷಣಗಳನ್ನು ಅವಿಸ್ಮರಣೀಯಗೊಳಿಸಿ. ಮದುವೆ, ನಿಶ್ಚಿತಾರ್ಥ, ಸೀಮಂತದಂತಹ ಶುಭ ಕಾರ್ಯಗಳಿಗೆ ನಗರದ ಹೃದಯ ಭಾಗದಲ್ಲಿರುವ ಏಳ್ನೂರೈವತ್ತರಿಂದ ಒಂದು ಸಾವಿರ ಜನರ ಕಾರ್ಯಕ್ರಮ ಮಾಡಲು ಯೋಗ್ಯವಾದ A C, non A C, banquet hall ಮತ್ತು ಡೈನಿಂಗ್ ಹಾಲ್, ವಿಶಾಲವಾದ ವಾಹನ ಪಾರ್ಕಿಂಗ್, ಪ್ರತ್ಯೇಕ ಡ್ರೆಸ್ಸಿಂಗ್ ರೂಮ್ ಸೌಲಭ್ಯದೊಂದಿಗೆ ಅರುಣ ಕಲಾ ಮಂದಿರ, ಮುಖ್ಯ ರಸ್ತೆ, Puttur. Eight three one double zero nine one three seven six, nine double four eight one two zero three one five.